ಮೂರರಿಂದ ಹದಿನೆಂಟು ಎರಡು ಸಾವಿರ ಹದಿಮೂರರಿಂದ ಹದಿನೆಂಟನೇ ಇದ್ರೊಳಗೆ ಸರ್ ವರ್ಷದೊಳಗೆ ನಮ್ಮ ಬಬಲೇಶ್ವರ ಮತಕ್ಷೇತ್ರದ ಶ್ರೀ ಎಂ ಬಿ ಪಾಟೀಲ್ ಸಾಹೇಬರು ಜಲಸಂಪನ್ಮೂಲ ಸಚಿವರಾಗಿ ಏನು ಅಧಿಕಾರ ವಹಿಸ್ಕೊಂಡ್ರು, ಅವಾಗ ತಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆರೆಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತನ್ನು ಕೊಟ್ಟರು ಅವಾಗ.
ಹ್ಞೂ ರೀ. ಹಾಂ ರೀ. ಹಾಂ ರೀ.
ಅವಾಗ ಈ ಈ ಅವರು ಬಬಲೇಶ್ವರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದು ಅಂತಂದರೆ ಒಂದು ಇಲ್ಲಿ ಯಾವುದು ಇದು ಮಮದಾಪುರ ಕೆರೆಗಳು ಮತ್ತು ಇಲ್ಲಿ ಕುಪ್ಪಟ್ಟಿ ಕೆರೆ ಮತ್ತು ಎಕ್ಕುಂಡಿ ಕೆರೆಗಳು ಇವು ಭಾಳಷ್ಟು. ಅದ್ರಾಗ ಬೃಹದಾಕಾರ ಕೆರೆಗಳು ಎರಡು ಅಂತಂದ್ರೆ ಮಮದಾಪುರ ಮಮದಾಪುರ ಜೀವನಾಡಿ ಮತ್ತು ಮಮದಾಪುರದ ಕಣ್ಣು ಅಂತ ಹೇಳಿದ್ರೆ ಇವೆರಡು ಕೆರೆಗಳು ಸರ್.
ಹಾಂ ರೀ. ಹಾಂ ರೀ.
ಇವು ಭಾಳಷ್ಟು ಪಾಳು ಬಿದ್ದು ಹೋಗಿದ್ವು ಅವಾಗ. ಅವಾಗ ಏನು ಮಾಡಿದ್ರು ಅಂತಂದ್ರೆ ಇವ್ರು ಎಂ ಬಿ ಪಾಟೀಲ್ ಸಾಹೇಬರು ಈ ಒಂದು ಯೋಜನೆಯನ್ನು ಹಾಕೊಂಡು ಈ ಕೆರೆ ತುಂಬ ಯೋಜನೆಗೆ ಒಂದು ಚಾಲನೆಯನ್ನು ಕೊಟ್ಟರು ಸರ್.
ಹಾಂ ರೀ.
ಇಲ್ಲಿ ಅಂತರ್ಜಲ ಮಟ್ಟ ಹೆಚ್ಚು ಮಾಡೋದೊಂದು, ಅದರ ಜೊತೆಗೆ ಈ ಹೊಲ ಗದ್ದೆಗಳಿಗೆ ಸಮೃದ್ಧವಾದಂಥ ನೀರನ್ನು ಪೂರೈಕೆ ಮಾಡೋದು ಅವ್ರದ್ದು ಮುಖ್ಯ ಕನಸಾಗಿದೆ ಸರ್.
ಹಾಂ ರೀ.
ಇಂಥ ಪಾಳು ಬಿದ್ದಂಥ ಕಿರು ಇದು ಈ ಕೆರೆಯನ್ನ ಕಿರು ಅರಣ್ಯ ಅಭಿವೃದ್ಧಿ ಮಾಡಲಿಕ್ಕೆ ಏನ್ ಮಾಡಿದ್ರು ಸರ್, ನೀರನ್ನು ತುಂಬಿಸಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಆ ಗಿಡಗಳನ್ನ ಬೆಳಿಲಿಕ್ಕೆ ಶುರು ಮಾಡಿದ್ರು ಸರ್.
ಹಾಂ ಹಾಂ.
ಮಸ್ತ್ ಅದು ಕಿರು ಅರಣ್ಯ ಅಂತೇಳಿ ಒಂದು ಮಹದಾಶೆಯನ್ನು ಇಟ್ಕೊಂಡು ಎಂ ಬಿ ಪಾಟೀಲ್ರು ಮಾಡ್ತಾರೆ ಸರ್. ಸದ್ಯದಲ್ಲೇ ಕಡಿಮೆ ಅಂದ್ರೆ ಆ ಅರಣ್ಯ ಪ್ರದೇಶ ಹೊಂದಿದ್ದು ಅಂತ ನಮ್ಮ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ ಅರಣ್ಯ ಪ್ರದೇಶ ಹೊಂದಿದ್ದು ಯಾವ್ದಾದ್ರು ಇತ್ತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಸರ್. ಅದು ಸಹಿತ zero point one L one ಅದ ಸರ್ ಅರಣ್ಯ ಭೂಮಿ ಇದೆ ಸರ್.
ಹಾಂ ಹಾಂ. ಅರಣ್ಯ ಭೂಮಿ ಸರ್. ಹಾಂ ಹಾಂ.
ಈ ಜಿಲ್ಲೆಯಲ್ಲಿ ಅರಣ್ಯೀಕರಣಕ್ಕಾಗಿ ಏನ್ ಮಾಡಿದ್ರು ಎಂ ಬಿ ಪಾಟೀಲ್ ಸಾಹೇಬ್ರು, ಕೋಟಿ ವೃಕ್ಷ ಅಭಿಯಾನವನ್ನ ಹಾಕೊಂಡ್ರು.
ಹಾಂ ರೀ.
ಈ ಅಭಿಯಾನಕ್ಕೆ ಅರಣ್ಯಾಧಿಕಾರಿ ಸಂತೋಷ್ ಹಾಜರ್ ಅವರು ಹೆಚ್ಚು ಒತ್ತು ಕೊಟ್ಟರು ಸರ್ ಇದಕ್ಕೆ.
ಹಾಂ ಹಾಂ.
ಅದನ್ನ ಅನುಷ್ಠಾನಗೊಳಿಸಲಿಕ್ಕೆ ಬಹಳಷ್ಟು ಶ್ರಮವನ್ನ ವಹಿಸ್ತಾರೆ ಸರ್ ಅವರು. ಈ ಪಾಳು ಬಿದ್ದ ಎಷ್ಟಾಗಿತ್ತು ಅಂತಂದ್ರೆ ಆರ್ನೂರ ಇಪ್ಪತ್ಮೂರು ಹೆಕ್ಟೇರ್ ಪ್ರದೇಶ ಸರ್ ಅದು. ಈ ಕೆರೆಯ ದಂಡೆಗಿದ್ದಂಥ ಭೂಮಿಯನ್ನ ಬರೀ ಏನಾಗಿತ್ತು ಸರ, ಈ ಬಳ್ಳಾರಿ ಜಾಲಿ ಅಂತ ಕರಿತೇವ್ರಿ.
ಹ್ಞೂ ಹ್ಞೂ ಹ್ಞೂ.
ಇದು ಯಾವ್ದ್ರಿ?
ಕೆ ಪೆ ಕೆರೆ ಪೆರೆಂಜಲ್.
ಹಾ, ಪಿರಂಗಿ ಜಾಲಿ ಅಥವಾ ಬಳ್ಳಾರಿ ಜಾಲಿ.
ಹಾಂ ರೀ.
ಇದನ್ನ ಏನ್ ಮಾಡಿದ್ರಿ, ತಿಂಗಳಾನ್ಗಟ್ಲೆ ಎಲ್ಲ ಜೆ ಸಿ ಬಿ ಇಂದ ಕಿತ್ತಿಸಿ ಇದನ್ನ ಏನ್ ಮಾಡಿದ್ರು, ಈ ಹದಿನೈದು ಸಾವಿರ ಜನ ಅಂದ್ರೆ ಈಗ ಈ ಉದ್ಯೋಗ ಖಾತ್ರಿ ಒಳಗನು ಹಾಕೊಂಡು ಗಿಡ ಗಂಟೆಗಳನ್ನ ತೆಗಿಸಿದ್ರು ಸರ.
ಹ್ಞೂ ರೀ.
ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ ಆ ಏನ್ ಮಾಡಿದ್ರಿ, ಮಳೆಗಾಲದ ನಡತೋಪುಗಳನ್ನ ನೆಡ್ಲಿಕ್ಕೆ ಶುರು ಮಾಡಿದ್ರು ಸರ್ ಅವರು ಎಂ ಬಿ ಪಾಟೀಲ್ ಸಾಹೇಬ್ರು ಒಂದು ಇದ್ರದಿಂದ ಫಾರೆಸ್ಟ್.
ಹಾಂ ಹಾಂ.
ಅದಕ್ಕ ಏನ್ ಮಾಡಿದ್ರು ಅಂತಂದ್ರೆ ನಮ್ಮ ಎನ್ ಟಿ ಪಿ ಸಿ ಅವರು ಅವರು ಇವರು ಎನ್ ಟಿ ಪಿ ಸಿ ಅವರು ಸಹಿತ ಸಹಕಾರ ಕೊಟ್ಟರು ಸರ್.
ಹಾಂ ರೀ.
ಅವ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರೊಳಗೆ ನಲವತ್ನಾಲ್ಕು ಸಾವಿರ ಗಿಡಗಳನ್ನ ಡೊನೇಟ್ ಆಗಿ ನೀಡ್ತಾರೆ ಸರ್ ಇಲ್ಲಿ ಅರಣ್ಯ ಪ್ರದೇಶಕ್ಕೆ. ಅದಾದ್ಮೇಲೆ ಈ ಗಾಢ ಬಿಸಿಲಿನ ಇದಕ್ಕ ಒಂದು ಹೊಡೆತಕ್ಕೆ ತತ್ತರಿಸಿದಂತ ಜನರಿಗೆ ಒಂದು ನೆರಳು ಕೊಡ್ಬೇಕು ಅಂತ ದೃಷ್ಟಿಯಿಂದ ಇಟ್ಕೊಂಡು ಏನ್ ಮಾಡಿದ್ರೆ, ಬೇವು, ಆಲ, ಅರಳಿ, ಹತ್ತಿ, ಬಸರಿ ಮತ್ತ ಸಿಹಿ ಹುಣಸೆ ಹಣ್ಣ, ಹೊಂಗೆ, ತಪಸಿ, ಬಿದಿರು, ಸೀತಾಫಲ, ಶ್ರೀಗಂಧ, ರಕ್ತಚಂದನ, ಮಾವು, ನೇರಳೆ ಮುಂತಾದ ಹಣ್ಣಿನ ಗಿಡಗಳನ್ನ ಏನ್ ಮಾ- ಎಲ್ಲ ತಂದು ಇಲ್ಲಿ ನೆಡ್ ನೆಡಲಿಕ್ಕೆ ಶುರು ಮಾಡಿದ್ದಾರೆ ಸರ್. ಎರಡು ವರ್ಷದಲ್ಲಿ ಗಿಡಗಳು ಏನಾಗ್ಯಾವಪ್ಪ ಅಂದ್ರೆ ಭಾಳಷ್ಟು ಹಸಿರುಗೊಂಡು ಭಾಳಷ್ಟು ಆಕರ್ಷಣೆಯಿಂದ ಕೂಡ್ಯಾವ ಸರ್. ಈಗ ಈ ನೆಡುತೋಪುಗಳ ಸಂರಕ್ಷಣೆಗೆ ಇಲಾಖೆ ಇಪ್ಪತ್ತೆರಡು ಕಿಲೋಮೀಟರ್ ಸುತ್ತುವರೆದ ತಂತಿ ಬೇಲಿಯನ್ನು ಹಾಕೊಂಡಿದ್ದಾರೆ ಸರ್.
ಹಾಂ. ಇಪ್ಪತ್ತೆರಡು ಕಿಲೋಮೀಟರ್ ಸರ್.
ಇಪ್ಪತ್ತೆರಡು ಕಿಲೋಮೀಟರ್ ತಂತಿ ಬೇಲಿಯನ್ನು ಹಾಕೊಂಡಿದ್ದಾರೆ ಸರ್.
ಹಾಂ ಹಾಂ ಹಾಂ.
ಯಾರೂ ಈ ಕಿರು ಒಳಗೆ ಪ್ರವೇಶಿಸದಂತೆ ಮಾಡಿದ್ದಾರೆ ಸರ್. ಈ ಮಮದಾಪುರ ಐತಿಹಾಸಿಕ ಕೆರೆಗೆ ಜೊತೆಗೆ ಅರಣ್ಯದ ಇಲಾಖೆನ ಕೈ ಜೋಡಿಸಿ ನಾಲ್ಕು ಬಾವಿಗಳಲ್ಲಿ ಸಿಗುತ್ತಿರುವ ಹೇರಳ ನೀರನ್ನು ಬಳಸ್ಕೊಂಡು ಬರಗಾಲದಲ್ಲಿ ಏನ್ ಮಾಡ್ಯಾರ ಸರ್, ಆ ಗಿಡಗಳಿಗೆ ಡ್ರಿಪ್ ಮೂಲಕ ಏನ್ ಮಾಡ್ತಾರೆ, ನೀರನ್ನ ಪೂರೈಕೆ ಮಾಡಿದಾರೆ ಸರ್.
ಹಾಂ ಹಾಂ.
ಏನ್ರಿ ಸುತ್ತಮುತ್ತಲಿನ ಪ ಇಲ್ಲಿ ಏನಾಗಿದೆ ಅಂತಂದ್ರೆ ಪ್ರಾಣಿ ಪಕ್ಷಿಗಳನ್ನ ಸಂಕುಲವನ್ನು ಉಳಿಸ್ಬೇಕು. ಎಷ್ಟೋ ನವಿಲುಗಳದಾವ ಸರ್ ಇಲ್ಲಿ, ಪಕ್ಷಿಗಳದಾವ, ನರಿಗಳದಾವ, ಸಣ್ಣ ಪುಟ್ಟ ಎಲ್ಲ ಪ್ರಾಣಿಗಳು ಏನಾಗಬೇಕು ಉಳಿಬೇಕು, ಹಣ್ಣು ಹಂಪಲ ತಿಂದು ಉಳಿಬೇಕು ಅಂತೇಳಿ ಕಾಡಿನಲ್ಲಿ ಸಾಕಷ್ಟು ಹಣ್ಣು ಹಂಪಲು ಗಿಡಗಳನ್ನು ಸರ್ ಹಚ್ಚಿದ್ದಾರೆ ಸರ್. ಈ ಮಮದಾಪುರ ಅರಣ್ಯೀಕರಣಕ್ಕಾಗಿ ಈ Kudgi N T P C ಅವರು ಆರು ಕೋಟಿ ರೂಪಾಯಿ ಸಿ ಆರ್ ಎಸ್ ಅನುದಾನವನ್ನು ಕೊಟ್ಟಾರೆ ಸರ್ ಅವ್ರಿಗೆ,
ಹಾಂ ಸರ್.
ಫಾರೆಸ್ಟ್ ಇಲಾಖೆ.
ಫಾರೆಸ್ಟ್ ಇಲಾಖೆ. ಅದಲ್ಲದೆ ಅರಣ್ಯ ಇಲಾಖೆ ಒಂದು ಕೋಟಿ ರೂಪಾಯಿ ಅನುದಾನ ನೀಡಿದೆ ಸರ್. ಜೊತೆಗೆ ಎಂ ಬಿ ಪಾಟೀಲ್ ಸಾಹೇಬರು ವಿವಿಧ ಕಂಪನಿಗಳಿಂದ ಐವತ್ತು ಲಕ್ಷ ರೂಪಾಯಿ ಸಿ ಎಸ್ ಆರ್ ಅನುದಾನವನ್ನು ತಂದಾರೆ ಸರ್ ಇಲ್ಲಿ ಮಮದಾಪುರ ಕೆರೆಗೆ. ಮಮದಾಪುರದ ಆರುನೂರ ಇಪ್ಪತ್ತ್ಮೂರು ಹೆಕ್ಟೇರ್ ಅರಣ್ಯ ಪ್ರದೇಶದಲ್ಲಿ ಈಗ ಎರಡುನೂರ ಐವತ್ತು ಹೆಕ್ಟೇರ್ ಅನ್ನ ಕಿರು ಅರಣ್ಯ ಅಭಿವೃದ್ಧಿ ಪಡಿಸಲಾಗಿದೆ ಸರ್. ಇನ್ನುಳಿದ ಪ್ರದೇಶದಲ್ಲಿ ಹಂತ ಹಂತವಾಗಿ ನೆಡತೋಪುಗಳನ್ನು ಮಾಡುವ ಯೋಜನೆ ಕಾರ್ಯರೂಪದಲ್ಲಿ ಐತಿ ಸರ್. ಆದ್ರೆ ನಡೆದಾರು ದೇವರು ಬಿಜಾಪುರದ ಈ ಸಿದ್ದೇಶ್ವರ ಸ್ವಾಮಿಗಳದೊಂದು ಕನಸಿತ್ತು ಸರ್. ಏನಿತ್ತು ಅಂತಂದ್ರೆ, ಆ ನಮ್ಮ ನನ್ನನ್ನು ಎಲ್ಲಾರು ಕಂಡ್ರೆ ಅಂತಂದ್ರೆ ನೀವು ಅರಣ್ಯದಲ್ಲಿ ಅಥವಾ ಒಂದು ಪರಿಸರದಲ್ಲಿ ನನ್ನನ್ನು ಕಾಣು ಅಂತೇಳಿ ಏನೋ ಒಂದು ಅವ್ರೊಂದು ಆಶ್ವಾಸನೆ ಇತ್ತಂತ ಸರ್. ಅವರು ಬಿಜಾಪುರದ ಧ್ಯಾನ ಜ್ಞಾನ ಯೋಗಾಸ್ತ್ರ ಸ್ವಾಮೀಜಿಯವರು ತಮ್ಮ ಕೊನೆ ದಿನಗಳಲ್ಲಿ ನಿಸರ್ಗದಲ್ಲಿ ನನ್ನನ್ನು ಕಾಣುವ ಅಂತ ಹೇಳ್ತಿದ್ರು ಎಂಬ ಆಶೆಯಂತೆ ವ್ಯಕ್ತಪಡಿಸಿದರು.
ಕಾನ ಹೌದು ಹೌದು.
ಅವರ ನೆನಪಿನಗೋಸ್ಕರ ಒಂದು ಸಾವಿರ ಎಕರೆ ಅರಣ್ಯ ಪ್ರದೇಶ ಬೆಳೆಯಲು ಎಂ ಬಿ ಪಾಟೀಲರು ತೀರ್ಮಾನ ಮಾಡಿದರು ಸರ್. ಈ ಹಿನ್ನೆಲೆಯಲ್ಲಿ ಮಮದಾಪುರದ ಕಿರು ಅರಣ್ಯವನ್ನ ಸಿದ್ದೇಶ್ವರ ಶ್ರೀಗಳ ಮೀಸಲು ಅರಣ್ಯ ಪ್ರದೇಶ ಅಂತ ಕರೀಲಿಕ್ಕೆ ಒಂದು ನಾಮಕರಣ ಮಾಡೋದು ಅಷ್ಟೇ ಬಾಕಿ ಅದ ಸರ್.
ಹಾಂ ಹಾಂ.
ಈಗ ಏನು ಮಾಡಲು ಯೋಚನೆ ಮಾಡ್ಯಾರ ಸರ್.
ಹಾಂ ಹಾಂ.
ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಸಾಧಿಸಿದ ಇಚ್ಛಾಶಕ್ತಿಗೆ ಮಮದಾಪುರ ಗ್ರಾಮದ ಬಹಳಷ್ಟು ಅಭಿವೃದ್ಧಿ ಬರಡು ಭೂಮಿ ಏನಾಗೈತೆ ಸರ್ ಇವತ್ತ. ಆ ಬರಡು ಭೂಮಿ ಬಹಳಷ್ಟು ಒಂದು ಫಲವತ್ತ ಭೂಮಿ ಆಗೈತೆ ಸರ್.
ಫಲವತ್ತ ಭೂಮಿ.
ಒಂದು ನಿಸರ್ಗದ ಮಡಿಲು ಆಗೈತೆ ಸರ್. ಆ್ಯಕ್ಚುಲಿ ಆ ಆದಿಲ್ ಶಾಹಿ ಏನು ಕನಸನ್ನು ಕಂಡಿದ್ದು ಕೊಂಕಣ ಸೊಬಗನ್ನು ನೋಡ್ಬೇಕಂತೇಳಿ, ಆ ಕೊಂಕಣ ಸೊಬಗನ್ನ ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಅದನ್ನು ತಮ್ಮ ಸ್ವ ಇಚ್ಛಾಶಕ್ತಿಯಿಂದ ಮತ್ತು ಈಗಾಗಲೇ ಕೋಕಾ ಕೋಲಾ ಕಂಪ್ನಿಯವರಿಗೆ ಏನೋ ಮನವಿ ಮಾಡ್ಕೊಂಡಿದಾರಂತ ಮಾನ್ಯ ಸುದ್ದಿ, ಅವರು ಸಹಿತ ಒಂದು ಕೋಟಿ ರೂಪಾಯಿ ಕೊಟ್ಟು ಈ ಕೆರೆಯ ಸಂಪೂರ್ಣ ಅಭಿವೃದ್ಧಿ ಅಂದ ಚಂದ ಸೊ ಮಾಡಲಿಕ್ಕೆ ಭಾಳಷ್ಟು ಅದೊಂದು ಶ್ರಮವನ್ನು ವಹಿಸಿದ್ದಾರೆ.
ಹ್ಞೂ ಹ್ಞೂ.
ಇಷ್ಟಾತು ಅಂದ್ರೆ ನಮಗೆ ಮಮದಾಪುರ ಬಹುಶಃ ಎಲ್ಲರ ಕಡೆಗೆ ಇಲ್ಲಿ ಹ್ಯಾಗೆ ಬರ್ತಾರ ಅಂತಂದ್ರೆ ಈಗ ಪ್ರವಾಸಿ ಸ್ಥಾನದ ಜೊತೆಗೆ ಈಗ ಈಗಿನ ನಗರೀಕರಣಕ್ಕೆ ಏನಾಗಿದೆ ಅಂತಂದ್ರೆ ಉತ್ತಮವಾದಂಥ ನಮಗೆ ಆಮ್ಲಜನಕ ಪ್ರಾಣವಾಯು ಸಿಗ್ತಾ ಇಲ್ಲ ಇವತ್ತು.
ಹೌದು.
ಈ ನಗರೀಕರಣದಿಂದಾಗಿ ಸಾಕಷ್ಟು ಪರಿಸರ ಹಾಳಾಗೈತೆ. ಆ ಹಾಳಾದಂಥ ಪರಿಸರವನ್ನು ಇವತ್ತು ಉಳಿಸ್ಬೇಕು ಅಂತಂದ್ರೆ ಬಹುಶಃ ಇದು ಮ- ಮಮದಾಪುರ ಸುಮಾರು ಸಾವಿರಾರು ಎಕರೆಗಟ್ಟಲೆ ಅರಣ್ಯ ಪ್ರದೇಶ ಬೆಳೀತು ಅಂತಂದರೆ ವಾಯು ವಿಹಾರ ಆಗಿರ್ಬೋದು, ಎಲ್ಲರೂ ಮತ್ತು ವನಸ್ಪತಿಗಳು ಔಷಧನ್ನ ಗಿಡಗಳ ಮೂಲಿಕೆಗಳನ್ನು ಸಹಿತ ಸಾಕಷ್ಟು ತಂದಿದ್ದಾರೆ. ಮುಂದೊಂದು ದಿನ ಇದು ಆಯುರ್ವೇದಿಕ ಕೇಂದ್ರನೂ ಆಗ್ಬೋದು. ಏ- ಏನೇನೋ ಭಾಳಷ್ಟು ಕನಸನ್ನು ಎಂ ಬಿ ಪಾಟೀಲ್ ಸಾಹೇಬರು ಕಂಡಾರ. ಅವ್ರ ಆಸೆ ಎಲ್ಲ ಈಡೇರಲಿ ಅಂತ ನಾವು ಹಾರೈಸೋಣ ಎಲ್ಲರೂ ಕೂಡ. ಜೊತೆಗೆ ಈಗ ಮಮದಾಪುರ ಕೆರೆ ತುಂಬ ಯೋಜನೆಗೆ ಸರ್, ನಮ್ಮ ಇಲ್ಲಿ ಎಲ್ಲೇ ದೇವ್ರಗೆಣ್ಣೂರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ದೇವ್ರಗೆಣ್ಣೂರು ಹತ್ರ ಕೃಷ್ಣಾ ನದಿಗೆ ಒಂದು ಜಾಕ್ವೆಲನ್ನು ನಿರ್ಮಾಣ ಮಾಡಿ ಆ ಜಾಕ್ವೆಲ್ ಮೂಲಕ ಇದನ್ನ ಏನು ಮಾಡಿ ಪೈಪ್ಲೈನ್ ಮಾಡಿದ್ದಾರೆ ಸರ್.
ಹಾಂ ರೀ. ಹಾಂ ರೀ.
ಈ ಪೈಪ್ಲೈನ್ ಮೂಲಕ ಬಂದು ಈ ಕೆರೆಗಳಿಗೆ ನೀರು ಸಂಗ್ರಹ ಆಗ್ತದೆ ಸರ್.
ಹಾಂ ಹಾಂ.
ಇದು ಇದು ಹೇಗತ್ತಂದ್ರೆ ಈಗ ಆಲ್ಮಟ್ಟಿ ನೀರು ಎರಡುನೂರ ಹದಿನೈದು ಟಿ ಎಮ್ ಸಿ ವ್ಯಾ ಇದಕ್ಕೆ ನಿಂತು ಅಂತಂದರೆ, ಅಡಿ ನಿಂತು ಅಂತಂದ್ರೆ ಅದ್ರ ಮೇಲೆ.
ಹ್ಞೂ ಹ್ಞೂ. ಹಾಂ ರೀ.